ಪ್ರತಿ ದಿವಸ ಬೆಂಗಳೂರಿನಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡೂವರೆ ವರ್ಷ ಆಯಿತು ಈ ಕಾಂಗ್ರೆಸ್ ಸರ್ಕಾರ ಬಂದು, ಬೆಂಗಳೂರಿನ ಅಭಿವೃದ್ಧಿ ಝೀರೋ. ಎಲ್ಲ ಪತ್ರಿಕೆಗಳವರು ಎತ್ತೆತ್ತಿ ಬರಿತಾ ಇದ್ದಾರೆ. ದೊಡ್ಡ ದೊಡ್ಡ ಉದ್ಯಮಿಗಳು ಹೇಳ್ತಾ ಇದ್ದಾರೆ, ಬೆಂಗಳೂರು ಗುಂಡಿಗಳ ನಗರ ಮಾಡಿದ್ದೀರಾ ಅಂತೇಳಿ. ಪ್ರಖ್ಯಾತ ಕಿರಣ್ ಮಜುಮ್ದಾರ್ ಅವರು ಒಂದು ಟ್ವೀಟ್ ಮಾಡಿದ್ರೆ ಅವ್ರಿಗೆ ಧಮಕಿ ಹಾಕ್ತಾರೆ ಈ ಸರ್ಕಾರ, ಇದ್ರೆ ಇರಿ ಹೋದ್ರೆ ಹೋಗಿ ಅಂತ. ಈಗಾಗಲೇ ಗೂಗಲ್ ಕಂಪನಿ ಇಲ್ಲಿ ಪ್ರಾರಂಭ ಆಗಬೇಕಾಗಿತ್ತು. ಮೂವತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ತಾ ಇದ್ರು. ಆ ಕಂಪನಿ ಇವತ್ತು ಆಂಧ್ರ ಕಡೆ ಮುಖ ಮಾಡಿ ಹೋಗಿದೆ. ಬಂದಂಥ ಉದ್ಯಮಿಗಳಿಗೆ, ಬಂದಂಥ ಕೈಗಾರಿಕೆಗಳಿಗೆ, ಇಲ್ಲಿ ವಾಸ ಮಾಡುವಂಥ ನಾಗರಿಕರಿಗೆ ಮೂಲಭೂತ ಸೌಕರ್ಯ ಕೊಟ್ಟರೆ ಈ ನಗರಕ್ಕೊಂದು ಖ್ಯಾತಿ ಇದೆ. ಇವತ್ತು ಗುಂಡಿಗಳ ನಗರ, ಕಸದ ನಗರ, ಈ ರೀತಿ ಬೆಂಗಳೂರಿನ ಅಭಿವೃದ್ಧಿ ಇವತ್ತು ಶೂನ್ಯ ಆಗಿದೆ. ಇಲ್ಲಿ ನಾವು ಬರೋವಾಗ ಈ ಬಡಾವಣೆಗೆ ಬರಬೇಕಾದ್ರೆ ಯಾರಾದರೂ ಹೆಣ್ಣು ಮಕ್ಕಳು, ಶಾಲೆಗೆ ಹೋದಂಥ ಮಕ್ಕಳು ಒಳಗಡೆ ಬರಬೇಕಾದ್ರೆ ಮನೆ ಸೇರ್ತಾರೋ ಇಲ್ವೋ ಅನ್ನೋ ಅಷ್ಟು ಭಯ ಇದೆ. ಮಾನ್ಯ ಸಿದ್ದರಾಮಯ್ಯನವ್ರು ಹೇಳಿದ್ರು, ಒಂದು ತಿಂಗಳಲ್ಲೆಲ್ಲ ಗುಂಡಿ ಮುಚ್ಚಿಬಿಡಿ ಅಂತ. ಮೂರನೇ ಸಾರಿ ಇವತ್ತು ಪೇಪರ್ಲಿ ಹೇಳಿದ್ದಾರೆ, ಇನ್ನೊಂದು ವಾರದಲ್ಲಿ ಎಲ್ಲ ಮುಚ್ಚಿಬಿಡಿ ಅಂತ. ಬನ್ನಿ ಸ್ವಾಮಿ, ನಿಮ್ಮ ಪ್ರತಿನಿಧಿ ಯಾರಾದ್ರೂ ಇದ್ರೆ ಕಳಿಸಿ, ಇಲ್ಲಿ ನೋಡಿ, ನಿಮ್ಮ ಅಧಿಕಾರಿಗಳನ್ನ ಕಳಿಸಿ. ಇಲ್ಲಿರ್ತಕ್ಕಂಥ ಗುಂಡಿಗಳು ಸಾವಿರಾರು ಗುಂಡಿಗಳಿದೆ. ಹಾಗಾಗಿ ಬೇಜವಾಬ್ದಾರಿ ಸರ್ಕಾರ ಇದಕ್ಕೆ. ವಿಶೇಷವಾಗಿ ಬೆಂಗಳೂರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಂಥ ನಗರ ನಮ್ಮದು. ದೇಶದ ಮೂಲೆ ಮೂಲೆಯಿಂದ, ರಾಜ್ಯದ ಮೂಲೆ ಮೂಲೆಯಿಂದ ಬಂದು ವಾಸ ಮಾಡುವಂಥ ಪ್ರತಿಷ್ಠಿತ ನಾಗರಿಕರು ಇದ್ದಾರೆ, ವಿದ್ಯಾವಂತರು ಇದ್ದಾರೆ, ಇಂಜಿನಿಯರು, ಡಾಕ್ಟ್ರು, ಒಳ್ಳೊಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು, ಆಸ್ಪತ್ರೆ, ಇಂಡಸ್ಟ್ರಿ. ಇನ್ಫೋಸಿಸ್ ನಾರಾಯಣ್ ನಾರಾಯಣ ಮೂರ್ತಿಯವರು ಈ ದೇಶಕ್ಕೆ ಒಂದು ಕೀರ್ತಿ ತಂದು ಕೊಟ್ಟಂಥ ಮಹಾನ್ ಪುರುಷ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವ್ರನ್ನ, ಮೊನ್ನೆ ಅವರು ಬೆಂಗಳೂರು ಬಗ್ಗೆ ಮಾತನಾಡಿದ್ದಕ್ಕೆ, ಏನು ಬೃಹಸ್ಪತಿನ ಅವರು, ಅವ್ರ ಕೊಡುಗೆ ಏನಿದೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಅವ್ರ ಕೊಡುಗೆ ಏನು? ಅಪಾರವಾದಂಥ ಕೊಡುಗೆ ಕೊಟ್ಟು ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಕೀರ್ತಿನ ಬೆಳಗ್ದಂಥ ಉದ್ಯಮಿ ಇನ್ಫೋಸಿಸ್ ನಾರಾಯಣಮೂರ್ತಿಯವರು ಸಾವಿರಾರು ಕೋಟಿ ದೇಣಿಗೆ ಕೊಟ್ಟಿದ್ದಾರೆ ಸರ್ಕಾರಿ ಶಾಲೆಗಳಿಗೆ, ಇಂಥದಕ್ಕೆಲ್ಲ. ಹಾಗಾಗಿ ಇನ್ನಾದರೂ ಸರ್ಕಾರ ಎಚ್ಚೆತ್ತು ಎರಡೂವರೆ ವರ್ಷ ಆಯಿತು, ಬೇಜವಾಬ್ದಾರಿ ತನ್ನ ತಂದಿಂದ ಬೆಂಗಳೂರು ಗುಂಡಿಗಳ ನಗರ ಆಗಿದೆ. ನಾಗರಿಕರು ನರಕದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇನ್ನಾದರೂ ಈ ಸರ್ಕಾರಕ್ಕೆ ಬಿಟ್ಟಿ ಭಾಗ್ಯ ಕೊಡ್ತೀರಿ ಅಂತೇಳಿ ಅರವತ್ತು ಸಾವಿರ ಕೋಟಿ ಬೇಕಾಗಿತ್ತು. ಬೆಲೆ ಏರಿಕೆ ಮಾಡಿ ಎಂಬತ್ತೆಂಬತ್ತೈದು ಸಾವಿರ ಕೋಟಿ ಲೂಟಿ ಹೊಡೆದಿದ್ದಾರೆ.